ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಟ್ಯಾರೋ ಲೈಫಿಗೆ welcome. So ಯಾರೆಲ್ಲ ಈ ಒಂದು ವಿಡಿಯೋ ಮುಖಾಂತರ ಮೊದಲನೇ ಸಲ ಚಾನೆಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಓಕೆ ಆ್ಯಂಡ್ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನಾಗಿ ನಿಮ್ಮ ಪರ್ಸನ್ಗೆ ನಿಮ್ಮ ನೆನಪು ಅಂತಕ್ಕಂಥದ್ದು ಇದೆಯಾ? ಓಕೆ, ಬಿಟ್ಟು ಹೋದ್ಮೇಲೂ ಸಹ ಅವರು ನಿಮ್ಮ ನೆನಪಿನಲ್ಲಿದ್ದಾರಾ ಅಥವಾ ಮೂವ್ ಆನ್ ಆಗಿದ್ದಾರಾ? ಯಾವ ರೀತಿ ಇದೆ ಅವರ ಒಂದು ಪರಿಸ್ಥಿತಿ? ಇದೆಲ್ಲವನ್ನು ಇವತ್ತಿನ ಟ್ಯಾರೋ ರೀಡಿಂಗ್ ಮುಖಾಂತರ ನಾವು ಡೀಟೇಲ್ ಆಗಿ ನೋಡೋಣ. ಆ್ಯಂಡ್ ಯಾರಿಗೆಲ್ಲ ಪರ್ಸ್ನಲ್ ಕನ್ಸಲ್ಟೇಷನ್ ಬೇಕಾಗಿದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಆಫೀಸ್ ನಂಬರ್ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಗ್ರ್ಯಾಟಿಟ್ಯೂಡನ್ನು ಹೇಳ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ವಿಡಿಯೋವನ್ನು ತುಂಬ ಶೇರ್ ಮಾಡ್ತೀರಾ, ತುಂಬ ತುಂಬ thank you. ಚಾನಲನ್ನು ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸಿ, ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ದಯವಿಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರ ಹೆಸರು, ಡೇಟ್ ಆಫ್ ಬರ್ತ್ನ ಹಾಗೆ ಚಾಂಟ್ ಮಾಡ್ಕೋತಾ ಇರಿ. ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡಿ. ನೋಡೋಣ ನಿಮ್ಮ ವ್ಯಕ್ತಿಯ ಒಂದು ನೆನಪು ನಿಮ್ಮ ಬಗ್ಗೆ ಇದೆಯಾ, ಏನನ್ನ ಯೋಚನೆ ಮಾಡ್ತಾ ಇದ್ದಾರೆ. ಡಿವೈನ್ ಪ್ಲೀಸ್ ಗೈಡ್, ನಮ್ಮ ವೀಕ್ಷಕರಿಗೆ ಗೈಡ್ ಮಾಡಿ. Okay, we have the Fool card, Seven of Wands ಬರ್ತಾ ಇದೆ. ನಮ್ಮ ವೀಕ್ಷಕರಿಗೆ ಗೈಡ್ ಮಾಡಿ ಯೂನಿವರ್ಸ್. ಥಿಂಕ್ ಮಾಡಿ ಗೈಸ್, ಥಿಂಕ್ ಮಾಡಿ. ಏಸ್ ಆಫ್ ಕಪ್ಸ್ ಎನರ್ಜೀಸ್ ಬರ್ತಾ ಇದೆ. So we have the Ten of Cups, which is good. Oh okay, ತುಂಬ ಎನರ್ಜೀಸ್ ಪಾಪ್ ಔಟ್ ಆಗಿದೆ ಯೂನಿವರ್ಸ್ ಕಡೆಯಿಂದ. So thank you universe. Okay guys, ಸುಮಾರು ಕಾರ್ಡ್ ಬಂದಿದೆ, I will consider card. Okay, so ಇಷ್ಟು ಕಾರ್ಡ್ಸ್ ಎನರ್ಜೀಸ್ನ ನಾವು ಇಲ್ಲಿ ನೋಡ್ಬೋದು. ಓಕೆ, ಸಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಿಮ್ಮ ಪರ್ಸನ್ ಮೂವ್ ಆನ್ ಆಗ್ಲಿಕ್ಕೆ ರೆಡಿ ಇದ್ದಾರಾ ಅಥವಾ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರಾ ಅಂತಂದರೆ, ಖಂಡಿತವಾಗ್ಲೂ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಅವರು ರಾಜಾರೋಷವಾಗಿ ನಿಮ್ಮಿಂದ ದೂರ ಹೋಗಿರ್ಬೋದು, ಅಥವಾ ಓವರ್ ಕಾನ್ಫಿಡೆನ್ಸಿಂದ ನೀವಿಲ್ದೇನೆ ನಾನು ಜೀವನವನ್ನು ಬದುಕಬಲ್ಲೆ ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸಿಂದ ಸಹ ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿರ್ಬೋದು. ಆದರೆ ನೀವು ಇಲ್ಲದ ಜೀವನ ಇವಾಗ ಅವ್ರಿಗೆ ತುಂಬ ಸ್ಟ್ರಗ್ಲಿಂಗ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ತುಂಬ ವ್ಯಥೆಯನ್ನು ಪಡ್ತಾ ಇದ್ದಾರೆ. ಅವ್ರಿಗೆ ಮಾಡೋ ಕೆಲಸಗಳಲ್ಲಿ ಆಸಕ್ತಿ ಇರೋದಿಲ್ಲ, ಅಥವಾ ಏನೋ ಒಂದು ಕಳ್ಕೊಂಡಿರ್ತಕ್ಕಂಥ ಒಂದು ಫೀಲಿಂಗ್ ಅಂತಕ್ಕಂಥದ್ದು ಇಲ್ಲಿ ತುಂಬ ತುಂಬ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ರಿಗ್ರೆಟ್ ಸಹ ಫೀಲ್ ಮಾಡ್ತಾ ಇದ್ದಾರೆ. ಅಂದರೆ ಸಿ ಮುಂಚೆ ಅಟ್ಲೀಸ್ಟ್ ಅವ್ರಿಗೆ ಸಮಾಧಾನ ಮಾಡೋಕ್ಕೆ, ಅಥವಾ ಇವ್ರು ಏನಾದರೂ ತುಂಬ ಸಿ ಫಸ್ಟ್ ಆಫ್ ಆಲ್ ಇವ್ರಿಗೆ ಸ್ವಲ್ಪ ಕೋಪತಾಪ ಜಾಸ್ತಿ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಇಷ್ಟು ದಿವಸ ನೀವಿದ್ರಿ. ಬಟ್ ನೀವು ಹೋದ ನಂತರ ಅವ್ರಿಗೆ ಒಂಥರ ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ನೋ ಒಂದು ಫೀಲಿಂಗ್, ಅದು ಒಂದು ಸಂದರ್ಭ ಅಂತಕ್ಕಂಥದ್ದು ಅವ್ರಿಗೆ ತುಂಬ ಸೃಷ್ಟಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ತುಂಬ ಸ್ಟ್ರಗಲ್ಸ್ ಅಂತಕ್ಕಂಥದ್ದನ್ನ ಫೇಸ್ ಮಾಡ್ತಾ ಇದ್ದಾರೆ ಅವ್ರು. ಮತ್ತೆ ನಿಮ್ಮ ಲೈಫಲ್ಲಿ ಬರಬೇಕಾ ಅಂತ ನಾವು ಪ್ರಶ್ನೆಯನ್ನ ನೋಡಿದ್ರೆ, ಸಿ ಖಂಡಿತವಾಗ್ಲೂ ಅವ್ರಿಗೆ ನಿಮ್ಮ ಜೊತೆ ಬರಬೇಕು, ಒಂದು ಫ್ಯಾಮಿಲಿಯನ್ನ ಸ್ಟಾರ್ಟ್ ಮಾಡಬೇಕು, ಫ್ಯಾಮಿಲಿಯನ್ನ ಒಪ್ಸಿ ಮದುವೆ ಮಾಡ್ಕೋಬೇಕು. ಸಿ ಇಲ್ಲಿ ಮದುವೆ ಎನರ್ಜೀಸ್ ಸಹ ಇಲ್ಲಿದೆ. ಆ್ಯಂಡ್ ತುಂಬ ಪ್ರೀತಿಯಿಂದ ಮತ್ತೆ ವಾಪಸ್ ಆ ಪ್ರೀತಿಯನ್ನ ಪಡಿಬೇಕು ಅನ್ನೋ ಒಂದು ಛಲ ಅಂತಕ್ಕಂಥದ್ದು ವಿಪರೀತ ಆಗ್ತಾ ಇದೆ. ಆದರೆ ಎಲ್ಲೋ ಒಂದ್ ಕಡೆ ತುಂಬ ಹಿಂಜರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಸಿ ಯಾವ ಮುಖ ಇಟ್ಕೊಂಡು ನಾನು ಮತ್ತೆ ಅವ್ರ ಜೊತೆ ಹೋಗಿ ನಿಂತ್ಕೊಳ್ಳಿ, ನಾನು ಇಷ್ಟೊಂದೆಲ್ಲ ಅವ್ರಿಗೆ ಅವಮಾನ ಮಾಡಿದ್ದೀನಿ, ಇಷ್ಟೊಂದು ಹೀಯಾಳ್ಸಿದ್ದೀನಿ, ಸೊ ಮತ್ತೆ ನಾನು ಹೋದರೆ ಅವರು ನನ್ನನ್ನು ಅಕ್ಸೆಪ್ಟ್ ಮಾಡ್ಕೋತಾರ ಅಂತ ಅವ್ರ ಮನಸ್ಸಲ್ಲೇ ಅವ್ರಿಗೆ ಒಂಥರ ರಿಗ್ರೆಟ್, ಒಂಥರ ಓವರ್ ಥಿಂಕಿಂಗ್ ಅಂತಕ್ಕಂಥದ್ದನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಯಾಕಂದರೆ ಸಿ ಚೆನ್ನಾಗಿತ್ತು ನನ್ನ ಜೀವನ, ನಾನೇ ಓವರ್ ಎಕ್ಸ್ಪೆಕ್ಟೆಡ್ ಮಾಡಿ ಅದನ್ನು ಹಾಳು ಮಾಡಿಕೊಂಡೆ. ಸಿ ನನ್ನ ಇವ್ರು ಹೇಗಪ್ಪ ಅಂದರೆ, ಎಸ್ ಹಣದ ಅವಶ್ಯಕತೆ ಇತ್ತು, ಹಣದ ಒಂದು ಆಸೆನೂ ಒಂಥರ ವಿಪರೀತವಾಗಿತ್ತು. ಬಟ್ ಏನಪ್ಪ ಅಂದರೆ ಇವರು ಸ್ವಲ್ಪ ತಾಳ್ಮೆಯಿಂದ ಇದ್ದಿದ್ದಿದ್ರೆ ಇವ್ರಿಗೆ ಎಲ್ಲಾನು ಸಾರ್ಟ್ ಔಟ್ ಆಗ್ತಾ ಇತ್ತು. ಬಟ್ ಸ್ವಲ್ಪ ದುಡುಕಿ ನಿರ್ಧಾರವನ್ನು ತಗೊಂಡಿದ್ದ ಕಾರಣದಿಂದ ಇವ್ರಿಗೆ ಒಂದು ಸ್ವಲ್ಪ ಮನಸ್ಸಿನಲ್ಲಿ ಆ ಒಂದು ರಿಗ್ರೆಟ್, ಆ ಒಂದು ಪಶ್ಚಾತ್ತಾಪ ಅಂತಕ್ಕಂಥದ್ದು ತುಂಬಾನೇ ಉಳ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅಂದರೆ ಎಲ್ಲೋ ನಾನು ಮೋಸ ಮಾಡಿದೆ, ಆ ಮೋಸವನ್ನ ಇವಾಗ ಹೇಗೆ ನೀವು ಅದನ್ನ ಕ್ಷಮಿಸಿ ಮತ್ತೆ ಇವರನ್ನ ನಂಬ್ತೀರಾ, ನಂಬಿ ಜೀವನದಲ್ಲಿ ಹೇಗೆ ಒಪ್ಕೋತೀರಾ ಅನ್ನೋದು ಸಾಕಷ್ಟು ಒಂದು ಡೌಟ್ಸ್ ಅಂತಕ್ಕಂಥದ್ದು ಇವ್ರಿಗೆ ತುಂಬ ಕಾಣಿಸ್ತಾ ಇದೆ. ಯಾಕಂದರೆ ತುಂಬ ಒಂದು ನೀವು ಎಸ್ಪೆಷಲಿ ತುಂಬ ಒಳ್ಳೆ ಕನಸನ್ನ ಕಟ್ಕೊಂಡಿದ್ರಿ ಈ ಒಂದು ವ್ಯಕ್ತಿಯೊಂದಿಗೆ, ಒಂದು ಫ್ಯಾಮಿಲಿಯನ್ನ ಶುರು ಮಾಡಬೇಕು, ಒಂದು ಸುಖ ಸಂಸಾರವನ್ನ ನಾನು ನಡೆಸಬೇಕು, ಜೀವನ ಪೂರ್ತಿ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಇರಬೇಕು. ಅಂದರೆ ಈ ವ್ಯಕ್ತಿ ನಿಮ್ಮ ಒಂದು ಸ್ಟೇಟಸ್ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. ಆದ್ರೂ ನೀವು ರಿಸ್ಕನ್ನು ತಗೊಳಕ್ಕೆ ರೆಡಿ ಇದ್ರಿ. ಎಷ್ಟೇ ಅವರು ಆರ್ಥಿಕವಾಗಿ ಕಮ್ಮಿ ಇದ್ರೂ ಏನೇ ಇರಲಿ ನಾನು ಹೋಗ್ತೀನಿ, ನಾನು ಹೋಗಿ ಅವ್ರಿಗೆ ಬೆನ್ನೆಲುಬಾಗಿ ನಾನು ಇರ್ತೀನಿ ಅನ್ನೋ ಒಂದು ನಿಮ್ಮ ದೃಢ ಸಂಕಲ್ಪ ಏನಿತ್ತು ಅದು ತುಂಬಾನೇ ಇಲ್ಲಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಹಾಗಾದ್ರೆ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಉತ್ತರ ಸಿಗ್ತಾ ಇದೆ ಈ ಒಂದು ಸಂದರ್ಭಕ್ಕೆ. ಏಂಜಲ್ಸ್ ದಯವಿಟ್ಟು ತಿಳಿಸ್ಕೊಡಿ. ಸಿ ರಿಕವರಿ ಅಂತಕ್ಕಂಥದ್ದಾಗತ್ತೆ. ಸೊ ನಿಮ್ಮ ಪ್ರೀತಿಯ ಒಂದು ರಿಕವರಿ ಅಂತಕ್ಕಂಥದ್ದು ಇಲ್ಲಿ ಆಗ್ತಾ ಇದೆ. ಓಕೆ, ಸೊ ಇನ್ ಯಾವ ಮೆಸೇಜ್ ಇದೆ ನೋಡೋಣ. ಹೆಲ್ಪ್ಫುಲ್ ಪೀಪಲ್ ಅಂತ ಹೇಳ್ತಾನೆ, ಅಂದ್ರೆ ನಿಮಗೆ ಸಹಾಯ ಮಾಡುವಂಥ ವ್ಯಕ್ತಿಗಳು ಇದ್ದಾರೆ. ಓಕೆ, ದಯವಿಟ್ಟು ಅವರ ಒಂದು ಸಹಾಯವನ್ನ ನೀವು ಪಡ್ಕೋಬೇಕಾಗತ್ತೆ, ಗೈಡೆನ್ಸನ್ನ ತಗೋಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅದ್ಭುತ ಮೆಸೇಜಸ್. ಓಕೆ, ಸೊ ನೋಡೋಣ ಯಾವ ಒಂದು ಗೈಡೆನ್ಸ್ ಅಂತ.
Okay, so new home new attitude ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಒಂದ್ ರೀತಿ ಹೇಳೋದಾದ್ರೆ ಈ ಬದಲಾವಣೆ ನಾನು ಹೇಳಿದ್ನಲ್ಲ, ಅದು ತುಂಬ ಶೀಘ್ರವಾಗಿ ನಿಮ್ಮ ಪರ್ಸನಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ನೀವೇನು ಓವರ್ ಆಗಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ ಅದನ್ನ ಆದಷ್ಟು ಕಮ್ಮಿ ಮಾಡಿ, ತುಂಬ ಅಬ್ಸೆಸ್ಡ್ ಆಗೋದಕ್ಕೆ ಹೋಗಬೇಡಿ. ಆ್ಯಂಡ್ ಡಾಲ್ಫಿನ್ ಬಂದಿರೋದ್ರಿಂದ ನಿಮಗೆ ಅತ್ಯುತ್ತಮವಾದ ಒಂದು ಅಭಿವೃದ್ಧಿ, ಓಕೆ, ಆ್ಯಂಡ್ ನಿಮ್ಮ ಒಂದು ಪಾಸ್ಟಲ್ಲಿ ಯಾರಿದ್ದಾರೆ ಈ ವ್ಯಕ್ತಿಯ ಒಂದು ಮತ್ತೆ ಮಿಲನ ಅಂತಕ್ಕಂಥದ್ದು ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವಕಾಶಗಳು ನಿಮಗಾಗಿ ಕಾಯ್ತಾ ಇದೆ. ಆದರೆ ಗೈಸ್ ಸಿ, ಇಲ್ಲಿ ಬ್ರೋಕನ್ ವಿಶಸ್ ಅಂತಾನು ಬಂದಿದೆ. ಸೊ ನೀವೇನು ಮಾಡಬೇಕಂದ್ರೆ ಈ ಒಂದು ಬದಲಾವಣೆ ಆದ ನಂತರ ತುಂಬ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಯಾಕಂದರೆ ಇವ್ರ ಮನ್ಸು ಮತ್ತೆ ಚೇಂಜ್ ಆಗೋ ಥರ ಬಿಡಬಾರ್ದು ನೀವು. ಓಕೆ, ತುಂಬ ಕೇರ್ಫುಲ್ ಆಗಿ ನೀವು ಈ ಒಂದು ಸಂಬಂಧವನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. Okay, so thank you guys. So ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಆ್ಯಂಡ್ ಯಾರಿಗೆಲ್ಲ ಇದು ರೆಸೊನೇಟ್ ಆಗಿದೆ ಖಂಡಿತ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಆತ್ಮೀಯರೊಂದಿಗೆ ಸಹ ವಿಡಿಯೋವನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. So guys, thank you so much. ತಾಳ್ಮೆಯಿಂದ ಇಲ್ಲಿ ತನಕ ವಿಡಿಯೋವನ್ನು ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.